ಇನ್ನು ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವನ ಬರ್ಬರ ಕೊಲೆಯಾಗಿತ್ತು. ಈ ಪ್ರಕರಣದ A1 Jagadish alias Jagga ದುಬೈಗೆ ಎಸ್ಕೇಪ್ ಆಗಿದ್ದಾನೆ. ಸಿಐಡಿ ಪೊಲೀಸರು ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಹೊರಡಿಸಿದ್ದಾರೆ. ಇಂಟರ್ಪೋಲ್ ಮೂಲಕ ಬ್ಲೂ ಕಾರ್ನರ್ ನೋಟಿಸ್, ಈ ಹಿಂದೆ ಲುಕ್ಔಟ್ ನೋಟಿಸ್ ಅನ್ನ ಜಾರಿ ಮಾಡಿದ್ರು ಪೊಲೀಸರು. ಬ್ಲೂ ಕಾರ್ನರ್ ನೋಟಿಸ್ನಿಂದ ಸಿಐಡಿಗೆ ಮಾಹಿತಿ ಸಿಗುವ ನಿರೀಕ್ಷೆ ಇದೆ. ದುಬೈನಲ್ಲಿ ತಲೆಮರೆಸಿಕೊಂಡಿರುವಂತಹ ಜಗದೀಶ್ ಅಲಿಯಾಸ್ ಜಗ್ಗನ ಹೆಡೆಮುರಿ ಕಟ್ಟುವುದಕ್ಕೆ ಪೊಲೀಸರು ಸನ್ನದ್ಧರಾಗಿದ್ದಾರೆ. ಬಿಕ್ಲು ಶಿವನನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು. ಜಗದೀಶ ಸೂಚನೆಯ ಮೇರೆಗೆ ಬಿಕ್ಲು ಶಿವನ ಮೇಲೆ ಯಾವ ರೀತಿಯಾಗಿ ಅಟ್ಟಹಾಸ ಮೆರೆದಿದ್ರು ಕಿಡಿಗೇಡಿಗಳು ಅನ್ನೋದನ್ನ ನೋಡಿದ್ದೀವಿ. ಇಡೀ ಬೆಂಗಳೂರು ನೆನ್ಪಿಟ್ಕೊಳ್ಬೇಕು, ಆ ರೀತಿಯಾಗಿ ಬಿಕ್ಲು ಶಿವನನ್ನ ಮರ್ಡರ್ ಮಾಡಬೇಕು ಅಂತ ಜಗದೀಶ್ ಸೂಚನೆಯನ್ನ ಕೊಟ್ಟಿದ್ದ. ಮರ್ಡರ್ ಆದ ದಿನವೇ ಜಗದೀಶ್ ಬೆಂಗಳೂರನ್ನ ತೊರೆದು ದುಬೈಗೆ ಎಸ್ಕೇಪ್ ಆಗಿದ್ದ. ಆತನ ರೂಟ್ ಮ್ಯಾಪ್ ಕೂಡ ಪತ್ತೆ ಹಚ್ಚಿದ್ರು ಪೊಲೀಸರು, ಯಾವ ಪ್ಲೇಸಿಗೆ ಫಸ್ಟ್ ಹೋಗಿ ಅನಂತರದಲ್ಲಿ ದುಬೈಗೆ ಹಾರ್ದ ಅಂತ ಹೇಳಿ. ಇದೀಗ A1 Jagadish alias ಜಗ್ಗನಿಗಾಗಿ blue corner notice ಅನ್ನು ಹೊರಡಿಸಿದ್ದಾರೆ ಸಿಐಡಿ ಪೊಲೀಸರು. ದುಬೈನಿಂದಲೂ ಕೂಡ ಪರಾರಿಯಾಗಿರುವ ಜಗದೀಶ್ ಅಲಿಯಾಸ್ ಜಗ್ಗ ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ ಇದು. ದುಬೈನಲ್ಲೂ ಕೂಡ ಆತ ಇಲ್ಲವಂತೆ. ಈಗ ದುಬೈ ಏರ್ಪೋರ್ಟ್ ಎಂಟ್ರಿ ಆಗಿದ್ದ ಬಗ್ಗೆ ಸಿಐಡಿಗೆ ಮಾಹಿತಿ ಇದೆ. ಬ್ಲೂ ಕಾರ್ನರ್ ನೋಟಿಸ್ ಜಾರಿಗೂ ಮೊದಲೇ ಎಂಟ್ರಿ ಆಗಿದ್ದ, ಭಾರತಕ್ಕೆ ಬಂದಿದ್ದಾನ ಅಥವಾ ಬೇರೆ ದೇಶಕ್ಕೆ ಈತ ಪರಾರಿಯಾಗಿದ್ದಾನ? ಭಾರತಕ್ಕೆ ಬಂದ್ರೆ ಏರ್ಪೋರ್ಟ್ನಲ್ಲಿ ಬಂಧನ ಆಗುತ್ತೆ, ಅದು ಖಚಿತ. ಮಧ್ಯಪ್ರಾಚ್ಯದ ಬೇರೆ ದೇಶದಲ್ಲಿ ತಲೆಮರೆಸ್ಕೊಂಡಿರಬಹುದಾ ಅನ್ನೋ ಅನುಮಾನ ಇದೆ. ಜಗದೀಶ್ ವಿರುದ್ಧ ಕ್ಲೋಸ್ ಆಗಿದ್ದ ರೌಡಿ ಶೀಟ್ ರೀಓಪನ್. ಪೂರ್ವ ವಿಭಾಗದ ಪೊಲೀಸರಿಂದ ರೌಡಿ ಶೀಟ್ ರೀಓಪನ್ ಆಗಲಿದೆ. ಹೆಣ್ಣೂರಿನಲ್ಲಿ ಎ ರೌಡಿ ಮತ್ತು ಭಾರತೀನಗರದಲ್ಲಿ ಬಿ ರೌಡಿ ಪಟ್ಟಿ. ಅರೆಸ್ಟ್ ಆಗಿರುವ ಎಲ್ಲಾ ಆರೋಪಿಗಳ ವಿರುದ್ಧ ರೌಡಿ ಶೀಟ್ ಓಪನ್ ಆಗುತ್ತೆ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ. ಮುಂದಿನ ದಿನದಲ್ಲಿ ನಿಗಾ ಇರಿಸುವ ಸಲುವಾಗಿ ರೌಡಿ ಶೀಟ್ ಓಪನ್ ಆಗುತ್ತೆ. ಈ ಪ್ರಕರಣದಲ್ಲಿ ಸಾಕಷ್ಟು ಮಂದಿಯನ್ನ ಅರೆಸ್ಟ್ ಮಾಡಿ ವಿಚಾರಣೆಗೊಳಪಡಿಸಿದ್ದಾರೆ. ಸುಪಾರಿ ಕೊಟ್ಟವರು, ಸುಪಾರಿ ಪಡ್ಕೊಂಡವರು ಎಲ್ಲರ ಬಂಧನ ಕೂಡ ಆಗಿದೆ. ಆದರೆ A1 ಮಾತ್ರ ಎಸ್ಕೇಪ್ ಆಗಿದ್ದಾನೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ಪ್ರಜ್ವಲ್, ಒಂದು ಕಡೆ ಸಿಐಡಿ ಪೊಲೀಸರು ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿದ್ದಾರೆ, ಮತ್ತೊಂದು ಕಡೆ ಜಗ್ಗ ದುಬೈನಲ್ಲೂ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಿದ್ರೆ ಎಲ್ಲಿಗೆ ಎಸ್ಕೇಪ್ ಆಗಿದ್ದಾನೆ ಆತ ಅಂತ?
ಮಧುಶ್ರೀ, ಈಗ ಪ್ರಸ್ತುತವಾಗಿ ಆತ ಎಲ್ಲಿಗೆ ಎಸ್ಕೇಪ್ ಆಗಿದ್ದಾನೆ ಅನ್ನೋದೇ ನಿಖರವಾದಂತ ಮಾಹಿತಿ ಇಲ್ಲ. ಅದೇ ಈಗ ಸದ್ಯಕ್ಕೆ ಸಿಐಡಿ ಅಧಿಕಾರಿಗಳ ಮುಂದಿರುವಂತ ಪ್ರಶ್ನೆ. ಮತ್ತೆ ಇನ್ನೊಂದ್ ಕಡೆ ಈತ ಬೆಂಗಳೂರಿಂದ ಪಾಂಡಿಚೇರಿಗೆ ಹೋಗಿ, ಅಲ್ಲಿಂದ ಚೆನ್ನೈಗೆ ಹೋಗಿ, ಅಲ್ಲಿಂದ ದುಬೈಗೆ ಹೋಗಿದ್ದ ಕೊಲೆಯಾದ ನಂತರದ ಸಮಯದಲ್ಲಿ. ಈಗ ಈತ ಮಿಡಲ್ ಈಸ್ಟ್ ನ ಬೇರೆ ದೇಶಗಳಲ್ಲಿ ತಲೆಮರೆಸ್ಕೊಂಡು ಇರಬಹುದು ಅನ್ನೋದು ಒಂದು ಅನುಮಾನ ಇದೆ. ಅಥವಾ ಭಾರತಕ್ಕೆ ಬಂದ್ರೆ ಇವನನ್ನ ಅರೆಸ್ಟ್ ಆಗ್ಬೇಕಾಗಿತ್ತು, ಹೀಗಾಗಿ ಭಾರತಕ್ಕೆ ಬಂದಿಲ್ಲ ಅನ್ನೋದು ಲೆಕ್ಕಾಚಾರದಲ್ಲಿ ಅದು ಸಿಐಡಿಯ ಅಧಿಕಾರಿಗಳಿದ್ದಾರೆ. ಮತ್ತೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಏನಂತ ಅಂದ್ರೆ, ಈತನ ವಿರುದ್ಧ ಲುಕ್ಔಟ್ ನೋಟಿಸ್ ಅನ್ನ ಮಾತ್ರ ಜಾರಿ ಮಾಡಿದ್ವಿ ನಮ್ಮ ಲೋಕಲ್ ಪೊಲೀಸರು. ಅದು ಮಾತ್ರ ನಮ್ಮ ಪೊಲೀಸರಿಗೆ ಆ ಒಂದು ಸಮಯದಲ್ಲಿ ಪವರ್ಸ್ ಇತ್ತು, ಮಾಡಿದ್ರು. ನಂತರದಲ್ಲಿ ಈಗ ಸಿಐಡಿ ಹೋದ್ಮೇಲೆ ಸಿಐಡಿ ಅಧಿಕಾರಿಗಳು ಇಂಟರ್ಪೋಲ್ ಅಧಿಕಾರಿಗಳ ಮೂಲಕವಾಗಿ ಇವನ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಿದ್ರೆ ಬೇರೆ ಬೇರೆ ದೇಶದ ಯಾವ ಭಾಗದಲ್ಲಿದ್ದಾನೆ ಅನ್ನೋದನ್ನ ಲೊಕೇಟ್ ಮಾಡಿ ಇಲ್ಲಿರುವಂತ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡ್ತಾರೆ. ಈ ಮಾಹಿತಿಗೋಸ್ಕರ ಈಗ ಸದ್ಯ ಅಧಿಕಾರಿಗಳು ಕಾಯ್ಕೊಂಡು ಕೂತಿದ್ದಾರೆ. ಹೀಗಾಗಿ ಇದು ಒಂದು ಕಡೆ ಆದ್ರೆ, ಮತ್ತೆ ಜಗದೀಶ್ ಒಂದು ಹಳೆ ರೌಡಿ ಶೀಟ್ ಇತ್ತು. ಅಂದ್ರೆ ಈತ 1995ನೇ ಇಸ್ವಿಯಿಂದ ನಂತರದಲ್ಲಿ ಈತನ ವಿರುದ್ಧ ಸಾಕಷ್ಟು ಅಪರಾಧ ಪ್ರಕರಣಗಳು ದಾಖಲಾಗಿದ್ದು, ಹೀಗಾಗಿ ಈತನ ವಿರುದ್ಧ ಇಂದಿರಾನಗರ ಪೊಲೀಸ್ ಠಾಣೆಯಲ್ಲಿತ್ತು ಮೊದಲನೇದಾಗಿ ರೌಡಿ ಶೀಟರ್. ನಂತರದಲ್ಲಿ ಅವನು ಹೆಣ್ಣೂರಿಗೆ ವಾಸವನ್ನ ಬದಲಾಯಿಸಿಕೊಂಡ ಅಂತ ಹೇಳಿ ರೌಡಿ ಶೀಟ್ ಅನ್ನ ಹೆಣ್ಣೂರು ಪೊಲೀಸ್ ಠಾಣೆಗೆ ಟ್ರಾನ್ಸ್ಫರ್ ಅನ್ನ ಕೊಟ್ಟಿದ್ರು. ಅದಾದ್ಮೇಲೆ ಹೆಣ್ಣೂರು ಪೊಲೀಸ್ ಸ್ಟೇಷನ್ ಅಲ್ಲಿ ರೌಡಿ ಶೀಟ್ ಚಾಲ್ತಿಯಲ್ಲಿತ್ತು. ಆದ್ರೆ ಕಳೆದ ಸರ್ಕಾರದ ಕೊನೆಯ ಅವಧಿಯಲ್ಲಿ, ಅಂದ್ರೆ ಬೈರತಿ ಬಸವರಾಜ್ ಅವರು ಮಿನಿಸ್ಟರ್ ಆಗಿದ್ದಂತ ಸಂದರ್ಭದಲ್ಲಿ ಒಂದಷ್ಟು ಇನ್ಫ್ಲೂಯೆನ್ಸ್ ಅನ್ನ ಮಾಡ್ಕೊಂಡು ಆತ ರೌಡಿ ಶೀಟ್ ಇಂದ ತನ್ನ ಹೆಸರನ್ನ ತೆಗೆಸ್ಕೊಂತಾನೆ. ಇದ್ರಲ್ಲಿ ಯಶಸ್ವಿ ಕೂಡ ಆಗ್ತಾನೆ. ಪೊಲೀಸರು ಆತನ ರೌಡಿ ಶೀಟ್ ಇಂದ ಕೈ ಬಿಡ್ತಾರೆ. ಇದು ಮುಗಿದ ನಂತರದಲ್ಲಿ ಆತನ ಮೇಲೆ ನಿಗಾ ಇಡೋದು, ವಾಚ್ ಮಾಡೋದು ಎಲ್ಲವೂ ಕೂಡ ನಿಂತು ಹೋಗಿರುತ್ತೆ. ಆದ್ರೆ ಈಗ ಈ ಒಂದು ಘಟನೆ ಆದ್ಮೇಲೆ ಆತನ ಹಳೆ ರೌಡಿ ಶೀಟ್ ಏನಿತ್ತು ಅದನ್ನ ರೀಓಪನ್ ಮಾಡ್ಲಿಕ್ಕೆ ಪೊಲೀಸರು ತೀರ್ಮಾನ ಮಾಡಿ ಅದಕ್ಕೆ ಬೇಕಾದಂತ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡು ನಿನ್ನೆ ಸಂಜೆ ಬಹುಪಾಲು ಈ ಒಂದು ರೌಡಿ ಶೀಟ್ ಮತ್ತೆ ರೀಓಪನ್ ಆಗಿದೆ ಅನ್ನೋ ರೀತಿಯಲ್ಲಿ ಮಾಹಿತಿ ಇದೆ. ಮತ್ತೆ ಈತ ಮಾತ್ರ ಅಲ್ಲ, ಉಳಿದಂತೆ ಈ ಒಂದು ಕೇಸ್ನಲ್ಲಿ ಯಾವೆಲ್ಲ ಆರೋಪಿಗಳು ಜೈಲಿಗೆ ಸೇರಿದ್ದಾರೆ ಅಂದ್ರೆ ಬೈರತಿ ಬಸವರಾಜ್ ಅವರನ್ನ ಹೊರತುಪಡಿಸಿ, ಅಂದ್ರೆ ಬೈರತಿ ಬಸವರಾಜ್ ಅವರನ್ನ ಆರೋಪಿಯಾಗಿ ಅರೆಸ್ಟ್ ಮಾಡಿಲ್ಲ, ಅವರನ್ನ ಹೊರತುಪಡಿಸಿ ಉಳಿದ ಯಾವೆಲ್ಲ ಆರೋಪಿಗಳು 15-16 ಜನ ಏನ್ ಅರೆಸ್ಟ್ ಆಗಿದ್ದಾರೆ, ಇವರೆಲ್ಲರ ವಿರುದ್ಧ ಒಂದು ರೌಡಿ ಶೀಟ್ ಅನ್ನ ತೆರೆಯಲಾಗ್ತಾ ಇದೆ ಒಂದು ಕಡೆ.
ಓಕೆ,
ಮತ್ತೆ ಇನ್ನೊಂದ್ ಕಡೆ ಭಾರತಿ ನಗರಲ್ಲಿ ಬಿ ರೌಡಿ ಶೀಟರ್ ಮತ್ತೆ ಹೆಣ್ಣೂರಿನಲ್ಲಿ ಎ ರೌಡಿ ಶೀಟರ್ ಅಂತ ಹೇಳಿ ಜಗದೀಶನ್ನ ಮಾಡ್ಲಿಕ್ಕೆ ಪೊಲೀಸರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಮನುಷ್ಯ.
ಧನ್ಯವಾದ ಪ್ರಜ್ವಲ್ ತಮ್ಮೆಲ್ಲ ಮಾಹಿತಿ.